ಎಲ್ಲಾ ಶೆಡ್ಗಳು ಎಲ್ಲಾ ರೀತಿಯಲ್ಲಿ ಒಂದು ಪಕ್ಕಾ ಮನೆ ಬರೀ 10%, 90% ಬರೀ ಆ ಮನೆಗಳು ಇವತ್ತು ಯಾವ ರೀತಿಯಲ್ಲಿ ಇದಾವ ಅಂತ ಹೇಳಿದ್ರೆ ಇವತ್ತು ಅದು ಇರ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ರೀತಿಯಲ್ಲಿ ಹೆಂಗಿರ್ತಾ ಇದ್ದಾರೆ ಅನ್ನುವಂತ ರೀತಿಯಲ್ಲಿ. ನಾನು ನನ್ನ ತಾಲೂಕಾಗ ನೋಡಿ ನನಗೆ ಹೆಮ್ಮೆ ಅನಿಸ್ತು. ಏನಪ್ಪಾ, ಸಾವಿರಾರು ಮನೆ, ಒಂದು 20-25 ಸಾವಿರ ಮನೆ ಕೊಟ್ಟಿದ್ದೆ ನಾನು. 25,000 ಮನೆ ಎಷ್ಟು ಸುಧಾರಣೆ ಆಗಿದೆ ಅಂತ ಹೇಳಿದ್ರೆ ಇವತ್ತು ಆ ಕಡೆ 70-80% ಜೋಪಡಿಗಳಿದ್ರೆ ನಮ್ಮ ತಾಲೂಕದಲ್ಲಿ ಜೋಪಡಿ ಉಳಿದ್ರೆ ಬರೀ 10% ಉಳಿದಿರ್ಬೇಕಷ್ಟೇ, ಬೇರೆ ಎಲ್ಲಿಲ್ಲ. ಅದನ್ನು ಈಗ ಸರಿ ಮಾಡ್ತೇವೆ. ಆ ರೀತಿಯಲ್ಲಿ ಇವತ್ತು ನಮ್ಮ ಉದ್ದೇಶ ಬಡವರಿಗೆ ನ್ಯಾಯ ಕೊಡುವಂಥದ್ದು, ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರಿಗೂ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮಗಳು ಏನಿದಾವೆ ಬಹಳ ಕಡೆ ನೋಡ್ತೇವೆ ನಾವು. ಇವತ್ತು 5 ಗ್ಯಾರಂಟಿ ಕೊಟ್ಟಿದ್ದೇವೆ, 2-2 ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡ್ತಾ ಇದ್ದೇವೆ. ಅವ್ರ ಮನೆ ಮನೆಗೆ ಹೋಗಿ ಕೇಳ್ಬೇಕು ಸರಿಯಾಗಿ ಬರ್ತಾ ಇದೆ ಇಲ್ಲ ಅಂತ. 2 ತಿಂಗಳು 3 ತಿಂಗಳು ಆದ್ರೂ ಬಂದೇ ಬರ್ತದೆ ದುಡ್ಡು ಅದು. ಅದೇ ರೀತಿಯಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು ನಮ್ಮ ತಾಲೂಕಿಗೆ ಸಾವಿರಾರು ಜನರಿಗೆ ಬರ್ತಾ ಇದೆ. ನಮ್ಮ ಜಿಲ್ಲೆಗೆ 3,30,000 ಮಹಿಳೆಯರಿಗೆ ಪ್ರತಿ ತಿಂಗಳು 65 ಕೋಟಿ ರೂಪಾಯಿ ಬರ್ತಾ ಇದೆ. ವರ್ಷಕ್ಕೆ 750 ಕೋಟಿ ರೂಪಾಯಿ ಫ್ರೀ ಆಗಿ ಮಧ್ಯವರ್ತಿಗಳಿಲ್ಲದೆ, ದಲ್ಲಾಳಿಗಳಿಲ್ಲದೆ ಅವರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ನಾವು ಮಾಡ್ತಾ ಅಂತ ಹೇಳಿದ್ದೇವೆ. ಕೊಟ್ಟ ಮಾತೇನಂತೆ ಅದನ್ನು ಮಾಡಿದ್ದೇವೆ. ಅನ್ನಭಾಗ್ಯ ಇರ್ಬೋದು, 5 ಕಿಲೋ ಅಕ್ಕಿ ಕೊಡುವಂಥದ್ದು, ಫ್ರೀ ಬಸ್ ಸೌಲಭ್ಯ ಮಾಡುವಂಥದ್ದು ಅದನ್ನು ಜಾರಿಗೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಫ್ರೀ ಕರೆಂಟ್ ಕೊಡುವಂಥದ್ದು ಅದು ಮಾಡಿದ್ದೇವೆ. ಎಲ್ಲ ನಮ್ಮ ವಿರೋಧಿಗಳು ಹೇಳಿದ್ರು, ಬಿಜೆಪಿ ಅಂದ್ರೆ ಏನ್ ಹೇಳಿದ್ರು, ಎಲ್ಲಾ ಕಾರ್ಯಕ್ರಮಗಳು ಮಾಡಿದ್ರೆ ದಿವಾಳಿ ಆಗ್ತದೆ. ದಿವಾಳಿ ಆಯ್ತಾ? ಯಾಕೆ ಶಿವಶಂಕರ್ ಸಂಬಳ ಸಿಗಲ್ವಾ ಇಲ್ಲ? ನಿಮ್ಗೆಲ್ಲ ಸಂಬಳ ಸಿಗ್ಲತ್ತಿಲ್ಲಪ್ಪ.